ನೀವು ನೋಡಿದ್ರ ಮೂವಿನ? ಏನ್ ಅನ್ಸ್ತು ನಿಮ್ಗೆ? ಏನ್ ಜ- ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು? ಸಿನಿಮಾ ಮೂವಿ ಫುಲ್ ಸಿನಿಮಾನೇ ಇಷ್ಟ ಆಗುತ್ತೆ. ಕಲ್ಟ್ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ನನ್ಗೆ ಇಂಟ್ರೋಲ್ ಸೀನಲ್ಲಿ ವಿನಯ್ ರಾಜ್ಕುಮಾರ್ದ ಆ ಕಣ್ಣು, ಆ ರಕ್ತದ್ದು, ಮತ್ತೆ ಆ ತಗೊಂಬಂದು ಹಾಕ್ತಾರಲ್ಲ ಆ ಮಚ್ಚು, ಅದೆಲ್ಲಾನು ನನಗೆ ತುಂಬಾ ಇಷ್ಟ ಆಯ್ತು ಅದು. ಬಟ್ ಕೆಲ ಪ್ರತಿಯೊಂದು ಸೀನ್ ಕೂಡ ಇಷ್ಟ ಆಯ್ತು ನನಗೆ ಅದರಲ್ಲಿ. ಸೊ ಫೈನಲಿ ಇದು ತೋರಿಸಿದ್ರಲ್ಲ ಕ್ಲೈಮ್ಯಾಕ್ಸು, ಆ ಡೈರೆಕ್ಟರ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಕ್ಲಾಸ್ ಆಗಿ ಮಾಡ್ತಾ ಇದ್ರು.
ಏ ಮಾಸು ನೋಡ್ರಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಲುಕ್ಕು ಇದು ಎಲ್ಲ ಎಷ್ಟು ಚೆನ್ನಾಗಿದೆ ಅದು. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿ ನೋಡಿ ತುಂಬಾ ಇಷ್ಟಪಡ್ತೀರಾ.
ಅಣ್ಣ, ಓಮ್ ಸಿನಿಮಾದಲ್ಲಿ ಶಿವಣ್ಣನ ಲುಕ್ ಇದೆಯಲ್ಲ, ಸೇಮ್ ಸರ್. ಶಿವಣ್ಣ ಮತ್ತು ಅಪ್ಪು ಸರ್ ಎರಡು ಸೇರಿದ್ರೆ ಪೆಪೆ ಪೆಪೆ ಅಂತ ಹೇಳ್ಬೋದು. ಯಾಕೆಂದರೆ ಶಿವಣ್ಣ ಅವ್ರದ್ದು ರಾ ಲುಕ್ಕು ಸೇಮ್. ಆಮೇಲೆ ವಿನಯ್ ಸರ್ದು ಇಷ್ಟು ದಿನ ತೋರಿಸಿದ ರೀತಿನೇ ಬೇರೆ ಇತ್ತು. ಇನ್ನು ಇವತ್ತು ಪೆಪೆಲಿ ಶಿವಣ್ಣ ಅವ್ರದ್ದು ಓಮ್ ಸಿನಿಮಾದಲ್ಲಿ ಏನು ಲುಕ್ ಇದೆಯೋ ಸೇಮ್ ಅದೇ ಥರ ಬರ್ತಾ ಇದೆ ಲುಕ್ಕು. ಆಮೇಲೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಚೆನ್ನಾಗಿದೆ, ಕಥೆನೂ ತುಂಬ ಚೆನ್ನಾಗಿದೆ. ಆ, ಕೆಲವರು ಹೇಳ್ತಾರೆ kannada cinema ಇನ್ನು ಫಿಲಮ್ಸ್ ಯಾರು ನೋಡೋದಿಲ್ಲ ನೋಡೋದಿಲ್ಲ ಅಂತ. ಖಂಡಿತ ಇಂಥ ಒಳ್ಳೊಳ್ಳೆ ಪ್ರಯತ್ನಗಳು ಮಾಡಿದ್ರೆ ಮುಂದೆ ಕನ್ನಡ ಚಿತ್ರರಂಗ ಇನ್ನೂ ಸ್ವಲ್ಪ ಎತ್ತರಕ್ಕೆ ಬೆಳೆಯುತ್ತೆ ಅನ್ನೋದೊಂದು ಅಭಿಪ್ರಾಯ ಸರ್. ತುಂಬ ಚೆನ್ನಾಗಿದೆ ಸಿನಿಮಾ, ಎಲ್ಲರೂ ಥಿಯೇಟ್ರಲ್ಲಿ ಬಂದು ನೋಡ್ಬೋದು.
ಸಿನಿಮಾ ತುಂಬ ಚೆನ್ನಾಗಿದೆ. ಆ, ವಿನಯ್ ಅವ್ರ ಆ್ಯಕ್ಟಿಂಗು, ಫೈಟು ತುಂಬ ಇಷ್ಟ ಆಯಿತು. ಬಟ್ ಇದಕ್ಕೆ ಮುಂಚೆ ಲವ್ ಸ್ಟೋರಿ ಆಗಿ ಆ, ವಿನಯ್ ಅವ್ರು ನೋಡ್ತಾ ಇದ್ವಿ. ಬಟ್ ಮಾಸ್ ಆಗಿ ನೋಡ್ಬೇಕಂತ ತುಂಬ ಇಷ್ಟ ಆಯಿತು. ಇದ್ರಲ್ಲಿ ನೋಡಿದ್ವಿ ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿ ತುಂಬ ಖುಷಿ ಆಯಿತು.
ಬ್ರೋ ಸಿನಿಮಾ ಹೇಗಿತ್ತು?
ಸಿನಿಮಾ ಸೂಪರ್ ಆಗಿತ್ತು.
Super bro cinema.
Fight fights ಮಾತ್ರ super, ultimate. Vinay Rajkumar acting super, Pepe super.
ಇದು ಸಿನಿಮಾ, ಇನ್ನೇನಿಲ್ಲ, ಇದು ಸಿನಿಮಾ.
ಏನ್ ಇಷ್ಟ ಆಯ್ತು ಸರ್?
ಸಿನಿಮಾನೇ ಇಷ್ಟ ಗುರು, ಸಿನಿಮಾನೇ ಇಷ್ಟ, ಸಿನಿಮಾನೇ ಲೈಫು. ಸಿನಿಮಾ ನೋಡಕ್ ಬರೋರು ಸಿನಿಮಾ ತರ ನೋಡಿದ್ರೆ ಸಾಕು.
ಫ್ಯಾಮಿಲಿ ಮೂವಿ, ತುಂಬಾ ಫ್ಯಾಮಿಲಿ ಸಮೇತ ಬಂದು ನೋಡ್ ನೋಡಿ ನೂರಾರು ಇದು ದಿನ ಬಂದು ಆ- ಹಾರೈಸ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಕನ್ನಡ ಗೊತ್ತಾ?
ಆದ್ರೂ ಮಯೂರಣ್ಣಂದು ಲಾಸ್ಟ್ ಫೈಟ್ ನೋಡಿ ನಾನು ಫಿದಾ ಆಗೋದೆ.
ಕ್ಲೈಮ್ಯಾಕ್ಸ್ ಬಗ್ಗೆ ಮತ್ತೆ ಸರ್, ಫೈಟ್ ನೋಡಿ ಸರ್, ಮೇನ್ ಇರೋದು ಸರ್ ವಿನಯ್ ಸರ್ದು ಆಕ್ಷನ್ ಸರ್. ವಿನಯ್ ಸರ್ ಯಾರ್ಯಾರು ತುಂಬಾ ಆಕ್ಷನ್ ಇಷ್ಟಪಡ್ತಿರೋ, ಇಂಟರ್ವಲ್ ಫೈಟ್ ಆಗಲಿ, ಕ್ಲೈಮ್ಯಾಕ್ಸ್ ಫೈಟ್ ಆಗಲಿ, ವಿನಯ್ ಸರ್ ಲುಕ್ ಒಂದೊಂದು ಒಂದೊಂದ್ಸರಿ ಶಿವಣ್ಣ ನೋಡ್ದಂಗೆ ಆಗುತ್ತೆ ಸರ್. ನೋಡಿ, ಪಟಾಕಿ ನೋಡಿ, ಶಿವಣ್ಣ ನೋಡ್ದಂಗೆ ಆಗುತ್ತೆ ಸರ್. ಆಮೇಲೆ ಒಂದು ಕಡೆದಾಗ ಏನಂದ್ರೆ ಜೈ ಪವರ್ ಸ್ಟಾರ್.
ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ. ಹ್ಞೂ ಅವ್ರ ಆ್ಯಕ್ಷನು ತುಂಬ ಇಷ್ಟ ಆಯ್ತು.
ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಅಂಟೆ ವಾಚಕ.
ಸೂಪರ್ ಸೂಪರ್ ಆಗಿದೆ.
ಪಿಕ್ಚರ್ ಸೂಪರ್ ಆಗಿದೆ, ಆಕ್ಷನ್ ಸಖತ್ತಾಗಿ ಮಾಡಿದ್ದಾರೆ. All the best.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿತ್ತು ಮೂವಿ.
ತುಂಬಾ ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಒಳ್ಳೆ ಸಿನಿಮಾ. ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ. ಕನ್ನಡಕ್ಕೆ ಒಂದು ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ. ಆ, ಖಂಡಿತ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೂಪರ್ ಆಗಿದೆ.
ಎಲ್ಲ ಇಷ್ಟ ಆಯ್ತು. ಎಡಿಟಿಂಗ್ ಸ್ಟೈಲ್ ಇಷ್ಟ ಆಯ್ತು. ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಕನ್ನಡಕ್ಕೆ ಒಂದು ಒಳ್ಳೆ ಕ್ಲಾಸಿಕ್ ಡೈರೆಕ್ಟರ್ ಸಿಕ್ಕಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ವಿನಯ್ ರಾಜ್ಕುಮಾರ್ನ ಹೊಸದಾಗಿ ನೋಡ್ಬೋದು, ಅದ್ಭುತವಾಗಿ ಮಾಡಿದ್ದಾರೆ.
ತುಂಬಾ ಡಿಫ್ರೆಂಟ್ ಆಗಿದೆ. ಕನ್ನಡ ಫಿಲಮ್ ಅಲ್ಲೇ ಈ ತರ ಡಿಫ್ರೆಂಟ್ ಫಿಲಮ್ ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಬಂದಿರೋದು. ಒಳ್ಳೆ ಒಳ್ಳೆ ಶಾರ್ಟ್ಸ್ ಇದಾವೆ. ಆಮೇಲೆ ಸಿನಿಮಾಟೋಗ್ರಫಿ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಆ ಹಾಲಿವುಡ್ ಗೋಸ್ಟ್ ಫಿಲಮ್ಗಳು ತರ ಬಂದಿದೆ. ಎಲ್ಲ ನೋಡಿ, ಡಿಫ್ರೆಂಟ್ ಆಗಿದೆ, ಎಲ್ಲ ನೋಡಿ.
ನಿಮ್ಗೆ ಏನ್ ಇಷ್ಟ ಸಿನಿಮಾದಲ್ಲಿ? ಏನ್ ಇಷ್ಟ ಆಯ್ತು?
ಅದೇ ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಆಮೇಲೆ ರಾಘಣ್ಣ ಬಂದಿದ್ದು ಒಂಥರ ಕ್ಯಾಮಿಯೋ ತರ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ವಿನಯ್ ಅವರು ಕ್ಲಾಸ್ ಸಿನಿಮಾ ಮಾಡ್ತಾ ಇದ್ರು, ಇವತ್ತು ಮಾಸ್ ಸಿನಿಮಾದಿಂದ ಅವ್ರು ಮತ್ತೆ ಇದು ಮಾಡ್ತಾರೆ.
ಹೌದು, ಅವರು ಇಂಪ್ರೂವ್ ಆಗಿದ್ದಾರೆ ಅನ್ಸುತ್ತೆ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿತ್ತು. ಮೇಕಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಆಕ್ಟಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಅವರು ಲೆಗೆಸಿನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ತುಂಬಾ ಡಿಫ್ರೆಂಟ್ ಆಗಿದೆ ಮೂವಿ. ಕನ್ನಡದಲ್ಲಿ ಈ ತರ ಮೂವಿ ಪ್ರಾಬಬ್ಲಿ ಯಾವುದೂ ಇಲ್ಲ. ಎಲ್ಲರೂ ನೋಡ್ಲೇಬೇಕಾಗಿರೋಂಥದ್ದು ಮೂವಿ ಇದು. ತುಂಬಾ ಚೆನ್ನಾಗಿದೆ.
ಸಿನಿಮಾ ಪರ್ಸನಲ್ ಆಗಿ ಆಕ್ಟಿಂಗ್ ಬಗ್ಗೆ ಹೇಳ್ಬೇಕಂತಂದ್ರೆ ಬೇರೆ ಎಲ್ಲ ಫಿಲಮ್ಗಿಂತಲೂ ಇಷ್ಟು ಅವ್ರದ್ದು ಎಷ್ಟು ಫಿಲಮ್ ಬಂತು ಅದಕ್ಕೆ ಇದೊಂದ್ ಸ್ವಲ್ಪ ನಂಗೆ ಗೊತ್ತಿರಂಗೆ ಅವ್ರ ಆಕ್ಟಿಂಗ್ ಅಲ್ಲಿ ತುಂಬಾ ಸರ್ಪ್ರೈಸ್ ಅನ್ಸ್ತು. ಅಷ್ಟೊಂದು ಸರ್ಪ್ರೈಸ್ ಆಗಿ ಆಕ್ಟಿಂಗ್ ಆ ತರ ಒಂದು ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಏನು ಅಂತಂದ್ರೆ, ಮೈಂಡ್ ಬೇಜಾರಾಗಿರೋದು ಏನು ಅಂತಂದ್ರೆ, ಏನ ಒಂದು ಅಷ್ಟೊಂದು ಪ್ರಮೋಷನ್ಗಳು ಅಷ್ಟೊಂದು ಆ ಲೆವೆಲ್ ಅಲ್ಲಿ ಇದ್ದಾಗ ಜನ ಜನರಿಗೆ ನಾವು ಮೋಸ ಮಾಡ್ಬಿಟ್ಟು ಏನೋ ಕರ್ಸಿದ್ಮೇಲೆ ಏನ್ ಚೆನ್ನಾಗಿಲ್ಲ ಅಂತಂದ್ರೆ ಅದು ಬೇರೆ ತರ ಎಲ್ಲ ಹೋಗ್ಬಿಡುತ್ತೆ, ಏನೇನೋ ಮೆಂಟಾಲಿಟಿಯಲ್ಲಿ ಹೋಗ್ಬಿಡುತ್ತೆ. ಯಾಕಂದ್ರೆ ಇನ್ನೊಬ್ರು ಆಡ್ ಆಡ್ಕೊಳ್ಳೋ ತರ ಆಗ್ಬಿಡುತ್ತೆ. ದೊಡ್ಡ ಮನೆ ಕುಟುಂಬಕ್ಕೆ ಯಾರು ಆಡ್ಕೊಳಕ್ ಬರೋ ತರ ಇರಬಾರ್ದು, ನಮ್ಗೆ ಆಸೆ ಇದು. ಆಮೇಲೆ ಇದೊಂದು ಇದೇ ಸಿನಿಮಾನ ಒಂದ್ ಸ್ವಲ್ಪ ಇದ್ರಲ್ಲಿ ಜಾತಿ ಅದು ಎಲ್ಲ ಇಟ್ಕೊಂಡು ಮಾಡಿದ್ದಾರೆ. ಅದನ್ನ ಯಾರನ್ನ ಯಾರು ಟೀಚ್ ಮಾಡ್ಬೇಕು, ಕೆಲವೊಂದು ವಿಷಯನ ಅವರೇ ಮಾತಾಡ್ಬೇಕು. ಯಾಕಂದ್ರೆ ಒಂದು ಫ್ಯಾಮಿಲಿ, ಒಂದು ಬ್ರಾಹ್ಮಿನ್ಸ್ ಕುಟುಂಬ, ಇನ್ನೊಂದು ಇದು ಅದನ್ನೆಲ್ಲ ತೋರ್ಸೋ ರೀತಿ ಅದೆಲ್ಲ ಚೆನ್ನಾಗೈತೆ. ಮೂವಿ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿಲ್ಲ, ಆದ್ರೆ ಸ್ಕ್ರೀನ್ ಪ್ಲೇ ತುಂಬಾ ಕೆಟ್ಟದಾಗೈತೆ. ಸ್ಕ್ರೀನ್ ಪ್ಲೇ ಇಷ್ಟ ಆಗಿಲ್ಲ.
ಖುಷಿ ಆಗುತ್ತೆ. ಪ್ರೇಕ್ಷಕರು ಯಾವಾಗ ಬೈತಾರೋ ಹೊಗಳ್ತಾರೋ ಎರಡೂ ಖುಷಿ ಆಗುತ್ತೆ. ಯಾಕಂದರೆ reaction is always a reaction. And ಈ ಸಿನಿಮಾ ಮತ್ತೆ ಈಗ ಜವಾಬ್ದಾರಿ ಇರೋದು ಪ್ರೇಕ್ಷಕರ ಮೇಲೆ. ಅವ್ರು ಅದನ್ನು ಗೆಲ್ಲಿಸ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. Thank you.
ಚೆನ್ನಾಗಿದೆ. ಎಸ್ಪೆಷಲಿ ಇವ್ರದ್ದೇ ಆ್ಯಕ್ಟಿಂಗ್ ಅಂತೂ ತುಂಬ ತುಂಬ ಚೆನ್ನಾಗಿದೆ. ನಾಯಕಿ ಅವರು ಒಳ್ಳೆ ಇದು ಮಾಡಿದ್ದಾರೆ, ಕನ್ನಡ ಕಲ್ತು ಚೆನ್ನಾಗಿ ಕಲ್ತು ಮಾಡಿದ್ದಾರೆ.